ಒಂದು ಸಿನಿಮಾಗೆ ಹಾಡುಗಳೇ ಆಹ್ವಾನ ಇದ್ದಂತೆ. ಹಾಡುಗಳು ಚೆನ್ನಾಗಿತ್ತು ಅಂದರೆ ಜನ ಥಿಯೇಟ್ರಿಗೆ ಬರ್ತಾರೆ. ಎಷ್ಟೋ ಸಿನಿಮಾಗಳು ಹಾಡು ಮೂಲಕನೇ ಗೆದ್ದಿರೋ ಉದಾಹರಣೆಗಳು ಕೂಡ ಉಂಟು. ಈಗ ಸದ್ಯಕ್ಕೆ ನಾನ್ಪೋಲಿ ಅನ್ನೋ ಸಿನಿಮಾ May 2 release ಆಗ್ತಾ ಇದೆ. ಅದಕ್ಕೆ ಸಂಗೀತ ನೀಡಿರುವಂತಹ ಚೇತನ್ ನಮ್ಮ ಜೊತೆ ಇದ್ದಾರೆ. ಈ ಸಿನಿಮಾದಲ್ಲಿ ಯಾವ ರೀತಿಯಾದಂಥ ಮ್ಯೂಸಿಕ್ನ ನೀಡಿದ್ದಾರೆ ಅವರಿಂದ ಕೇಳೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್ ಮ್ಯಾಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಮ್ಯಾಮ್?
ನಾನು ಸೂಪರ್ ಆಗಿದ್ದೀನಿ. ಇದು ಒಂದು ಹೊಸತನದ ಸಿನಿಮಾ ಸರ್. ಈಗ ಹೆಸರೇ ಒಂಥರ ಡಿಫ್ರೆಂಟ್ ಆಗಿದೆ. ನಿಮಗೆ ಮ್ಯೂಸಿಕ್ ಅನುಭವ ಹೇಗಿತ್ತು?
ಮ್ಯಾಮ್, ಮ್ಯೂಸಿಕ್ ಅನುಭವ ಹೇಗಿತ್ತು ಅಂದರೆ, ಲೈಕ್ ನಾವು ಇದು ಫಸ್ಟ್ ಮೂವಿ ನಂದು, ಡೆಬ್ಯೂ ಮೂವಿ. ಸೊ 2017ರಲ್ಲಿ ನಮ್ಮದೊಂದು ರ್ಯಾಪ್ ಟೀಮ್ ಇತ್ತು ಮ್ಯಾಮ್. ಸೊ ರ್ಯಾಪಿಂದ ಮಾಡ್ಕೊಂಡು ನಾವು ಕಂಟಿನ್ಯೂಸ್ ಆಗಿ ಇಂಡಿಪೆಂಡೆಂಟ್ ಆಲ್ಬಮ್ಸ್ ಮಾಡಿಕೊಂಡು, ಸೊ ಒಂದು ಬ್ರೇಕ್ ಸಿಗುತ್ತೆ ಸಿಗಲ್ವಾ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಟೈಮಲ್ಲಿ ಸಿಕ್ಕಿರೋ ಮೂವಿ ಇದು. ಸೊ ಒಂದು ಲಾಂಗ್ ವೆಯ್ಟ್. ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ ಮ್ಯಾಮ್, ಲೈಕ್ ಎಲ್ಲ ನಮ್ಮ ಏಜ್ ಅವರಾಗಿರೋದ್ರಿಂದ, ಹೊಸಬ್ರಾಗಿರೋದ್ರಿಂದ ತುಂಬ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಇತ್ತು. ಸೊ ಅಲ್ಲಿ ಎಲ್ಲೂ ಪ್ರೆಷರ್ ಅನಿಸಿಲ್ಲ ಮ್ಯಾಮ್. ತುಂಬ ಒಂದು 5 ಸಾಂಗ್ಸ್ ಮಾಡಿದ್ದೀನಿ. ಸೊ 100% ಬೆಸ್ಟ್ ಕೊಟ್ಟಿದ್ದೀನಿ. ಸೊ 5 ಸಾಂಗ್ಸು ಈಗ ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ. ಬಟ್ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಒಂದು ಫಸ್ಟ್ ಮೂವಿಗೆ ಜನ ಈ ಥರ ರೆಸ್ಪಾನ್ಸ್ ಕೊಡ್ತಿರೋ ತುಂಬ ಖುಷಿ ಆಗ್ತಿದೆ ಮ್ಯಾಮ್.
ಈಗ ಯಶವಂತ್ ಅವರೇ ನಿರ್ದೇಶನ ಮತ್ತು ನಟ ಎರಡೂ ಕೂಡ ಆಗಿದ್ದಾರೆ. ಸೊ ನಿಮ್ಮ ಕಮ್ಯುನಿಕೇಷನ್ ಹೇಗಿತ್ತು? ಸಾಂಗ್ಸ್ ಬಗ್ಗೆ ಏನಾದರೂ ಅವ್ರು ಇನ್ವಾಲ್ವ್ ಆಗ್ತಿದ್ರಾ?
ಮ್ಯಾಮ್, ಹೇಗಿತ್ತು ಅಂದರೆ, ಲೈಕ್ ಅವ್ರು ನನ್ನ ಮೇಲೆ ಯಾವತ್ತೂ ಪ್ರೆಷರ್ ಹಾಕಿಲ್ಲ. ಸೊ ನಂಗೆ ಇದೇ ಥರ ಬೇಕು, ಇದೇ ಥರ ಬೇಕು. ಸೊ ಅವ್ರೇನು ಹೇಳೋರು ಅಂದರೆ, ಬ್ರೋ ನಿಮ್ಮ 100% ನೀವು ಕೊಡಿ, ನೀವು ಚೆನ್ನಾಗಿ ಮಾಡ್ತೀರ ಅಂತ ನಂಬಿಕೆ ಇದೆ, ಸೊ ಮಾಡಿ ಅಂತ. ಸೊ ಅವ್ರ ಎಕ್ಸ್ಪೆಕ್ಟೇಷನ್ಸ್ಗೋಸ್ಕರ ನಾನು 100% ಆಗಿ ಎಫರ್ಟ್ ಮಾಡಿ ಹಾಕಿ ಸಾಂಗ್ಸ್ ಮಾಡಿದೆ. ಸೊ ಕೇಳಿದಾಗ ಅವ್ರಿಗೂ ಖುಷಿ ಆಯಿತು ಮ್ಯಾಮ್. ಸೊ ಅವರ ನನ್ನ ಮೇಲೆ ಯಾವತ್ತೂ ಅವ್ರು ಪ್ರೆಷರ್ ಹಾಕಿ ನಂಗೆ ಇದೇ ಥರ ಬೇಕು ಅಂತ ಅವ್ರು ಯಾವತ್ತೂ ಫೋರ್ಸ್ ಮಾಡಿದವರಲ್ಲ. ಸೊ ನಂಗೆ ಈಸಿ ಆಗಿತ್ತು ವರ್ಕ್ ಮಾಡ್ಬೇಕಾದ್ರೆ ಯಶವಂತ್ ಅವ್ರ ಜೊತೆ.
ಓಕೆ, ಒಂದು ಸಿನಿಮಾ ಅಂತ ಅಂದಾಗ ಅದ್ರ ಕತೆ ಕೇಳಿದಾಗ ಒಂದಷ್ಟು ಸಂಗೀತ ನೀಡೋದಕ್ಕೆ ಪ್ರಿಪ್ರೇಷನ್ ಬೇಕಾಗುತ್ತೆ. ಯಾವ ಥರ ಸಾಂಗ್ಸ್ ಬೇಕು ಏನು ಅಂತ ನೀವು ಹೆಂಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ?
ಮ್ಯಾಮ್, ಲೈಕ್ ಫಸ್ಟು ಲೈಕ್ ಈ ಮೂವಿಯಲ್ಲಿ ನನ್ನ ತುಂಬ ಫೇವ್ರೇಟಾಗಿ ನಾನು ಕಂಪೋಸ್ ಮಾಡಿದ ಪೋರ್ಷನ್ ಅಂದರೆ ಅಮ್ಮ ಪೋರ್ಷನ್ಸ್ ಮ್ಯಾಮ್. ಅಮ್ಮ ಸೆಂಟಿಮೆಂಟು ಮೂವಿಯಲ್ಲಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಸೊ ಅದು ನಾನು ಮಾಡಬೇಕಾದ್ರೆ ಸ್ವಲ್ಪ ಚಾಲೆಂಜಿಂಗ್ ಆಗು ಇತ್ತು ಮತ್ತು ತುಂಬ ಇಷ್ಟಪಟ್ಟು ಮಾಡಿದ್ವಿ ಮ್ಯಾಮ್ ಆ ಥರ ಸಾಂಗ್ಸು. ಸೊ ಅಮ್ಮ ಸೆಂಟಿಮೆಂಟ್ ಆಗಿರ್ಬೋದು, ಅದು ನೋಡ್ಬೇಕಾದ್ರೆ ಚೆನ್ನಾಗಿದೆ ಮ್ಯಾಮ್. ಆ ಬಾಂಡಿಂಗ್, ಮಕ್ಕಳು ಅಮ್ಮ ಬಾಂಡಿಂಗ್ ಆಗಿರಲಿ ಮತ್ತು ವಿಲನ್ ಇಂಟ್ರಡಕ್ಷನ್. ಸೊ ಅದು ನೋಡ್ಬೇಕಾದ್ರೆ ನಮ್ಗೊಂಥರ ಲೈಕ್ ಮಾಡಬೇಕು, ಇದಕ್ಕೆ ಈ ಥರ ಮಾಡಬೇಕು ಅಂತ ಪ್ರಿಪೇರ್ ಆಗಿ. ಸೊ not just me, ನನ್ನ ಜೊತೆ ಇನ್ನೂ ಜೀವನ್ ಅಂತ ಮತ್ತು ಸ್ವರಾಜ್ ಅಂತ, ಸೊ ಅವರಿಬ್ಬರು ವರ್ಕ್ ಮಾಡಿದ್ದಾರೆ. ಸೊ ಈಗ ನಾನ್ಪೋಲಿ ಸಾಂಗ್ಸು ಮತ್ತು BGMs ಏನು ಔಟ್ಪುಟ್ ಬಂದಿದೆ, ಸೊ ಅದಕ್ಕೆ ಅವ್ರಿಗೂ 100% ಕ್ರೆಡಿಟ್ಸ್ ಇದೆ ಮ್ಯಾಮ್, ಜೊತೆಗೆ ವರ್ಕ್ ಮಾಡಿದ್ರು.
ಎಷ್ಟು ದಿನ ತೊಗೊಂಡ್ರಿ ಇದು ಸಾಂಗ್ಸ್ ಎಲ್ಲ ಮಾಡೋದಕ್ಕೆ? ಯಾರೆಲ್ಲ ಆಡಿದ್ದಾರೆ, ಹೇಗಿತ್ತು?
ಸೊ ಟೋಟ್ಲಾಗಿ 5 ಸಾಂಗ್ಸ್ ಇದೆ ಮ್ಯಾಮ್. 5 ಸಾಂಗ್ಸಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಹೊಸಬ್ರೇ ಹಾಡಿರೋದು. ಸೊ ಇಬ್ಬರು ಹಾಡಿದ್ದಾರೆ. ನನ್ನ ಹೆಂಗ್ ಅವರು ಒಬ್ಬರು ಸುರಾಜ್ ಅಂತ. ಸೊ ಅವ್ರು ಮಲಯಾಳಮಲ್ಲಿ ಜೆಸ್ಸಿ ಗಿಫ್ಟ್ ಅವರಿಗೆ ಒಂದು ಸಾಂಗ್ ಹಾಡಿದ್ದಾರೆ ಅವರಾಗಿರ್, ಮತ್ತೆ ಇನ್ನೊಂದು ಐಟಮ್ ಸಾಂಗ್ ಹಾಡಿರೋದು ಗಾನ್ವಿ ಮ್ಯಾಮ್ ಅಂತ. ಸೊ ಅವ್ರು ಬಂದು ಕನ್ನಡದಲ್ಲಿ ತುಂಬ ಸ್ಟೇಜ್ ಪರ್ಫಾರ್ಮೆನ್ಸ್ ಆಗಿರಲಿ ಮತ್ತು ಉಪ್ಪಿ ಸರ್ ಜೊತೆ ಒಂದು ಡ್ಯೂಯೆಟ್ ಆಡಿದ್ದಾರೆ. ಸೊ ಇವರಿಬ್ಬರನ್ನ ಯೂಸ್ ಮಾಡಿದ್ವಿ. ಮಿಕ್ಕಿದೆಲ್ಲ ಹೊಸಬ್ರೇ ಇದ್ದಾರೆ ಮ್ಯಾಮ್. ಸೊ ಒಂದು ಟೋಟಲಾಗಿ ಟೈಟಲ್ ಟ್ರ್ಯಾಕಲ್ಲಿ ಜೀವನ್ ಮತ್ತು ಕೆವಿನ್ ಅಂತ. ಸೊ ಅವ್ರು ನನ್ನ ರ್ಯಾಪರ್ಸ್ ಅವರು. ನೆಕ್ಸ್ಟ್ ಲವ್ ಸಾಂಗ್ ಇದೆ, ಅದರಲ್ಲಿ ನಾನು ಮತ್ತು ಅಂಜನಾ ಪೀರಾವ್ ಮ್ಯಾಮ್ ಅಂತ ಹಾಡಿರೋದು. Then item song Ganvi ma'am ಅಂತ ಹಾಡಿದ್ದಾರೆ. <clears throat> ಮತ್ತು ಬಾಮಚ ಅಂತ ಒಂದು ಕಾಲೇಜ್ ಸಾಂಗ್ ಇದೆ, ಅದು ಸೂರಜ್ ಅಂತ ಹಾಡಿರೋದು ಮ್ಯಾಮ್. ಆಲ್ಮೋಸ್ಟ್ ಎಲ್ಲ ಹೊಸಬ್ರನ್ನ ಯೂಸ್ ಮಾಡಿದ್ವಿ ಸಾಂಗಲ್ಲಿ.
ನೀವು ರ್ಯಾಪ್ ಸಾಂಗ್ ಮಾಡ್ತಂಥವ್ರು ಈ ಸಿನಿಮಾಗೆ ಸಾಂಗ್ ಮಾಡಬೇಕಾದ್ರೆ ಏನೆಲ್ಲ ಡಿಫ್ರೆನ್ಸ್ ಅನ್ನಿಸ್ತು?
ಸೊ ಅದೇ ಮ್ಯಾಮ್, ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಫಸ್ಟು ನಾವು ಏನೇ ಒಂದು ಟ್ಯೂನ್ ಮಾಡೋಕ್ಕೋದ್ರೂ ಅದು ನಮ್ಗೆ ರ್ಯಾಪ್ ಫೀಲೇ ಕೊಡ್ತಾ ಇತ್ತು. ಸೊ ತುಂಬ ಇದ್ರ ಮೇಲೆ ಇದು ಹಾರ್ಡ್ ವರ್ಕ್ ಮಾಡಿದ್ವಿ ಮತ್ತು ವರ್ಕ್ಶಾಪ್ ಮಾಡಿದ್ವಿ ಮ್ಯಾಮ್. ಕುತ್ಕೊಂಡು ಲೈಕ್ ಈ ಥರ ಮಾಡೋಣ, ಈ ಥರ ಮಾಡೋಣ ಅಂತ. ಅದೇ ನಾನು ಆಗಲೇ ಹೇಳ್ದಂಗೆ ಸುರಾಜ್ ಮತ್ತು ಜೀವನ್, ಸೊ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ವಿ. ಲೈಕ್ ಡಿಸ್ಕಸ್ ಮಾಡಿ ಒಂದು ಔಟ್ಪುಟ್ ಆಚೆ ತೆಗೆದಿದ್ವಿ ಮ್ಯಾಮ್.
ನಿಮಗೂ ಕೂಡ ಇದು ಡೆಬ್ಯೂ. ನಿಮ್ಮ ಆಲ್ರೆಡಿ ಈಗ ಸಾಂಗ್ಸ್ ರಿಲೀಸ್ ಆಗಿದೆ. ಸೊ ಥಿಯೇಟ್ರಲ್ಲಿ ನೋಡೋ ರೀತಿನೇ ಬೇರೆ, ಅದು ಆ ಫೀಲ್ ಕೊಡೋದೇ ಬೇರೆ. ನಿಮಗೆ ಯಾವ ಥರ ಇದೆ ನಿರೀಕ್ಷೆ?
ಮ್ಯಾಮ್, ಅದೇ ಮೇ 2ನೇ ತಾರೀಕು ಲೈಕ್ ಫಸ್ಟ್ ಮೂವಿ ಆಗಿರೋದ್ರಿಂದ ಲೈಕ್ ಒಂದು ಎಕ್ಸಾಮ್ ಬರೆದ್ಬಿಟ್ಟು ರಿಸಲ್ಟ್ ವೇಟ್ ಮಾಡೋ ಥರ ಮ್ಯಾಮ್. ಸೊ ಟೆನ್ಷನ್ 100% ಆಗಿದೆ. So hoping for the best. ಯಾಕಂದರೆ ಇವಾಗಿನ ತನಕ ಯೂಟ್ಯೂಬ್ ಆಗಿರಲಿ ಮತ್ತು ಆಡಿಯೋ ಲಾಂಚ್ ಮಾಡೋದಾಗಿರಲಿ ನಂಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಮ್ಯಾಮ್. ಜನಕ್ಕೆ ಇಷ್ಟ ಆಗಿದೆ, ಲೈಕ್ ಒಳ್ಳೆ ಫೀಡ್ಬ್ಯಾಕ್ಸ್ ಕೊಟ್ಟಿದ್ದಾರೆ. So hopefully everything goes good ಅಂತ ಮ್ಯಾಮ್, ಅಷ್ಟೇ.
All the best.
Thank you.
Yes, Nan Poli ಅನ್ನೋ ಸಿನಿಮಾ ಕೇಳೋದಕ್ಕೂ ಕೂಡ ಡಿಫ್ರೆಂಟ್ ಆಗಿದೆ, ಕತೆ ಕೂಡ ಡಿಫ್ರೆಂಟ್ ಆಗಿದೆ, ಸಂಗೀತ ಕೂಡ ಈಗಾಗಲೇ ಸಾಂಗ್ಸ್ಗಳು ಯೂಟ್ಯೂಬಲ್ಲಿ ರಿಲೀಸ್ ಆಗಿ ಎಲ್ಲರನ್ನ ಗೆಲ್ತಾ ಇದ್ದಾವೆ. ಸಿನಿಮಾ ಮೇ 2ಗೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟ್ರಲ್ಲಿ ನೋಡಿದಾಗ ಆ ಫೀಲ್ ಕೊಡೋದೇ ಬೇರೆ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, ಈ ಸಂಜೆ ನ್ಯೂಸ್, ಬೆಂಗಳೂರು.